ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಮಾಹಿತಿ ಕೊಡಲು ಬಂದಿದೆ ಅಂತ ಹೇಳ್ಬೋದು. ಏನಪ್ಪ ಮಾಹಿತಿ ಅಂತಂದ್ರೆ, ಇವತ್ತಿಗೆ ಮಳೆ ತುಂಬಾ ಜಾಸ್ತಿ ಆಗಿದೆ. ಇವತ್ತು ಡಿಸೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮಳೆ ಯಾವ ಮಟ್ಟಕ್ಕೆ ಬರ್ತಾ ಇದೆ ಅಂದ್ರೆ, ಬೆಂಗಳೂರು ನಗರದಲ್ಲಂತೂ ತುಂಬಾ ಜಾಸ್ತಿ ಆಗಿದೆ. ಅದರಲ್ಲೂ ಹಲವಾರು ಜಿಲ್ಲೆಗಳಲ್ಲಿ ಮಳೆಯಿಂದಾಗಿ ಕೂಡ ಏನಂದ್ರೆ ಸ್ಕೂಲ್ಗಳಿಗೆ, ಶಾಲಾ ಕಾಲೇಜುಗಳಿಗೆ ರಜವನ್ನ ಘೋಷಣೆ ಮಾಡಿದ್ದಾರೆ ಡಿಸೆಂಬರ್ ಎರಡನೇ ತಾರೀಕು. ಯಾವ ಜಿಲ್ಲೆಗಳಿಗೆ ಅಂದ್ರೆ ಮಂಡ್ಯ, ಮೈಸೂರು, ಕೋಲಾರ, ಚಾಮರಾಜನಗರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಇವಾಗ ಸ್ಕೂಲ್ ಕಾಲೇಜ್ಗಳಿಗೆ ಹೋಗೋರ್ಗೆ, ಪಿ ಯು ಸಿ ಹೋದವ್ರಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಯಾಕಪ್ಪ ಅಕಾಲಿಕ ಮಳೆ, ಇವಾಗ ನಾವು ಚಳಿಗಾಲದಲ್ಲಿದ್ರು ಕೂಡ ಮಳೆ ಯಾಕೆ ಬರ್ತಿದೆ ಅಂತ ಅಂದ್ರೆ ಸೈಕ್ಲಾನ್ ಪ್ರಭಾವ, ತಮಿಳುನಾಡಲ್ಲಿ ಆಗ್ತಿರೋ ಸೆಂಗಲ್ ಫೆಂಗಲ್ ಸೈಕ್ಲಾನ್ ಪ್ರಭಾವದಿಂದಾಗಿ ಇವಾಗ ನಮ್ಮೆಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಮಳೆ ಕೂಡ ಜಾಸ್ತಿ ಆಗಿದೆ. ಇವಾಗ ಚಳಿಗಾಲ ಡಿಸೆಂಬರ್ ತಿಂಗಳಲ್ಲಿ ಕೂಡ ಮಳೆ ಕೂಡ ಜಾಸ್ತಿ ಆಗಿದೆ. ನೆಕ್ಸ್ಟ್ ಎರಡು ಎರಡು ದಿವಸದಲ್ಲಿ ಕೂಡ ಮಳೆ ತುಂಬಾ ಜಾಸ್ತಿ ಆಗ್ತಿದೆ ಆಗುತ್ತೆ ಅಂತ ಕೂಡ ಮಾಹಿತಿನ ಕೊಟ್ಟಿದ್ದಾರೆ ಹವಾಮಾನ ಇಲಾಖೆಯವರು. ಹಾಗೆ ಕೂಡ ಆರೆಂಜ್ ಅಲರ್ಟ್ ಹಾಗೂ ಯೆಲ್ಲೋ ಅಲರ್ಟ್ಗಳನ್ನ ಕೂಡ ಘೋಷಿಸಿದ್ದಾರೆ. ಅದರಲ್ಲೂ ಆರೆಂಜ್ ಅಲರ್ಟ್ ನ ಉಡುಪಿ, ಚಿಕ್ಕಮಗಳೂರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಘೋಷಣೆ ಮಾಡಿದ್ದಾರೆ. Orange alert, red alert, yellow alert, ಏನಪ್ಪಾ ಇದು, ಯಾವ ಅಲರ್ಟ್ಗಳು? ಎಲ್ಲರಿಗೂ ನಾವು ಯಾವಾಗ್ಲೂ ನ್ಯೂಸ್ ಅಲ್ಲಿ ಕೇಳ್ತಾ ಇರ್ತೀವಿ, ಮಳೆ ಜಾಸ್ತಿ ಆದ ತಕ್ಷಣ ಒಂದು ಆರೆಂಜ್ ಅಲರ್ಟ್ ಕೊಡ್ತಾರೆ, ಯೆಲ್ಲೋ ಅಲರ್ಟ್ ಕೊಡ್ತಾರೆ. ನೀವೇನಾದ್ರು ಕೇಳಿದ್ರೆ, ಯಾವಾಗ ಮಳೆ ಬಂದ್ಬಿಟ್ಟು ಹನ್ನೊಂದು ಸೆಂಟಿಮೀಟರ್ ಇಂದ ಇಪ್ಪತ್ತು ಸೆಂಟಿಮೀಟರ್ ವರೆಗೂ ನಿಮ್ಮ ನಗರದಲ್ಲಿ ನೀವಿರೋ ಜಾಗದಲ್ಲಿ ಮಳೆ ಬಂದ್ರೆ ಬೀಕರ್ ತರ ಒಂದು ಪಾತ್ರೆ ತರ ಒಂದು ಯೂಸ್ ಮಾಡ್ತಾರೆ. ಆ ಬೀಕರ್ ಅಲ್ಲಿ ಅವರು ಸ್ಟೋರ್ ಮಾಡಿದವರು ಹನ್ನೊಂದರಿಂದ ಇಪ್ಪತ್ತು ಸೆಂಟಿಮೀಟರ್ ಅಷ್ಟು ಅದು ತುಂಬಿದ್ರೆ ಅದನ್ನ ಅಷ್ಟು ಮಳೆ ಆಗಿದೆ ಅಂತ ಕನ್ಸಿಡರ್ ಮಾಡಿ ಅದು ಆರೆಂಜ್ ಅಲರ್ಟ್ ನ ಘೋಷಣೆ ಮಾಡ್ತಾರೆ. ಯಾವಾಗ ಆರರಿಂದ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಳೆ ಆದ್ರೆ ಆರರಿಂದ ಹನ್ನೊಂದು ಸೆಂಟಿಮೀಟರ್ ಆದ್ರೆ ಅವಾಗ ಯೆಲ್ಲೋ ಅಲರ್ಟ್ ಹಾಗೂ ಆರೆಂಜ್ ಅಲರ್ಟ್ ಆದ್ಮೇಲೆ ರೆಡ್ ಅಲರ್ಟ್ ಕೂಡ ಇಪ್ಪತ್ತು ಸೆಂಟಿಮೀಟರ್ಗಿಂತ ಜಾಸ್ತಿ ಒಂದೇ ದಿವಸದಲ್ಲಿ ಮಳೆ ಆಗ್ಬೇಕು. ಹಾಗೂ ಒಂದೇ ಮಳೆ ನಿಲ್ದಲೆ ಕೂಡ ಇಪ್ಪತ್ತು ಸೆಂಟಿಮೀಟರ್ಗಿಂತ ಜಾಸ್ತಿ ಆದ್ರೆ ರೆಡ್ ಅಲರ್ಟ್ ನ ಕೂಡ ಘೋಷಣೆ ಮಾಡ್ತಾರೆ. ಇದು ಎಲ್ಲ ಮಳೆ ಬಗ್ಗೆ ಒಂದು ಸಂಕ್ಷಿಪ್ತ ವಿವರಣೆ ಆಗಿತ್ತು. ಯಾವ್ದು ನಿಮ್ಮ ಏರಿಯಾದಲ್ಲಿ ನೀವು ಯಾವ ಊರಿಂದ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಜಿಲ್ಲೆಯಲ್ಲಿ ಕೂಡ ಮಳೆ ಜಾಸ್ತಿ ಆಗ್ಬಿಟ್ಟಿದ್ಯಾ, ನಿಮ್ಮ ಮಕ್ಕಳಿಗೆ ಅಥವಾ ನೀವೇಂದ್ರೂ ಸ್ಕೂಲು ಕಾಲೇಜುಗಳಿಗೆ ಓದ್ತಾ ಇದ್ರೆ ಅಥವಾ ನಿಮ್ಮ ಗೊತ್ತಿರೋ ಸ್ಕೂಲು ಕಾಲೇಜ್ ಅವ್ರಿಗೂ ಕೂಡ ರಜೆಗಳನ್ನ ಘೋಷಣೆ ಮಾಡಿದಾರಾ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಎರಡರಿಂದ ಮೂರು ದಿವಸ ಮಳೆ ಕೂಡ ಜಾಸ್ತಿ ಆಗೋ ಕಾರಣಕ್ಕೋಸ್ಕರ ಏನಾದ್ರೂ ಇನ್ನೆರಡು ದಿವಸ ಕೂಡ ಸ್ಕೂಲ್ ರಜೆಗಳು ಕೊಡ್ತಾರಾ ಅಂತ ಅಂತ ಕೂಡ ನಮ್ಗೆ ಅನ್ಸುತ್ತೆ. ಹೇಳಕ್ಕಾಗಲ್ಲ, ಕೊಟ್ರು ಕೊಡಬಹುದಲ್ವಾ. ಇನ್ನೊಂದಂದ್ರೆ ಮಂಡ್ಯ ಡಿ ಸಿ ಅವರು ಕೂಡ ಒಂದು ಅಪ್ಡೇಟ್ ನ ಕೊಟ್ಟಿದ್ದಾರೆ. ಸ್ಕೂಲ್ ಕಾಲೇಜುಗಳಿಗೆ, ಶಾಲಾ ಕಾಲೇಜುಗಳಿಗೆ ಅಂತೇನು ಎರಡು ಡಿಸೆಂಬರ್ ಎರಡಕ್ಕೆ ರಜಾ ಕೊಟ್ಟಿದೀವಿ, ಅದನ್ನ ನಾವು ಸ್ಯಾಟರ್ಡೆ ವಾಪಸ್ ತಗೋತೀವಿ. ಅಂದ್ರೆ ಶನಿವಾರದೊತ್ತು ನಾವು ಕ್ಲಾಸ್ ನ ಮಾಡ್ಕೊಂಡು ಅದು ಇದನ್ನ ಅಲ್ಲಿಗೆ ಮ್ಯಾಚ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನೊಂದ್ ದಿವಸ ಎಕ್ಸ್ಟ್ರಾ ರಜಾ ಸಿಗುತ್ತೋ ಇಲ್ವಾ ಅಂತ ನೋಡೋಣ. ಅಕಸ್ಮಾತ್ ಇನ್ನೊಂದ್ ದಿವಸ ಎಕ್ಸ್ಟ್ರಾ ರಜಾ ಸಿಕ್ಕರೆ ಅಂದ್ರು ನೆಕ್ಸ್ಟ್ ಶನಿವಾರ ಕೂಡ ಅಂದ್ರು ಶಾಲಾ ಕಾಲೇಜುಗಳು ಹೆಚ್ಚಾಗಿ ನಡೀತಾವ ಅನ್ನೋದು ಕೂಡ ನಮ್ಗೆ ಅನ್ಸುತ್ತೆ. ಮಳೆ ಬರ್ಲಿ ಒಳ್ಳೇದು, ಮಳೆ ತುಂಬಾ ಜಾಸ್ತಿಯಾಗಿ ರೆಡ್ ಅಲರ್ಟ್ ಹತ್ರ ಎಲ್ಲ ಬರ್ದೇ ಇರ್ಲಿ, ಒಂದ್ ಮಟ್ಟಕ್ಕೆ ಮಳೆ ಬರ್ಲಿ. ಅದು ಮಳೆ ಬರೋ ಟೈಮಲ್ಲಿ ಅಂದ್ರೆ ಮಳೆಗಾಲದಲ್ಲಿ ಮಳೆ ಬರ್ಲಿ, ಚಳಿಗಾಲದಲ್ಲಿ ಚಳಿ ಆಗ್ಲಿ, ಬೇಸಿಗೆಗಾಲದಲ್ಲಿ ಚೆನ್ನಾಗಿ ಬಿಸಿಲು ಬರ್ಲಿ ಅನ್ನೋದು ಒಂದು ಖುಷಿ. ಯಾಕೆಂದ್ರೆ ಹವಾಮಾನ ವೈಪರೀತ್ಯಗಳು ನಡೆದೋಗ್ಬಿಡುತ್ತೆ. ಈ ತರ ಚಂಡಮಾರುತಗಳು ಅಥವಾ ಏನಾದರೂ ಸೈಕ್ಲೋನ್ ಎಫೆಕ್ಟ್ ಇಂದ ಈ ತರ ಆಗೋದು ಸಾಮಾನ್ಯ ಕೂಡ. ಚೆನ್ನೈಲಿ ಯಾವಾಗ ಈ ತರ ಆಗುತ್ತೋ, ಬೆಂಗಳೂರು ಸುತ್ತಮುತ್ತ, ಅದು ಮೈಸೂರು ಜಾಗಗಳಲ್ಲಿ ಕೂಡ, ಚೆನ್ನೈ ಹತ್ರ ಯಾವ್ಯಾವ ಜಾಗಗಳಿದಾವೆ, ಯಾವ್ಯಾವ ನಗರಗಳು ಬರುತ್ತೆ, ಯಾವ್ಯಾವ ಜಿಲ್ಲೆಗಳು ಬರುತ್ತೆ, ಅವಕ್ಕೆಲ್ಲ ಎಫೆಕ್ಟ್ ಆಗೋದು ಸರ್ವೇ ಸಾಮಾನ್ಯ ಕೂಡ ಆಗೋಗಿದೆ. ಇದು ಹೊಸ್ತೇನಲ್ಲ, ಪ್ರತಿ ವರ್ಷ ಕೂಡ ಆಗ್ತಾ ಇರುತ್ತೆ. ಇದು ಎಲ್ಲ ಮಾಹಿತಿ ಆಯ್ತು. ನೀವು ಕೂಡ ರೈತ ಬಾಂಧವರಾಗಿದ್ರೆ ನಿಮ್ಮ ತೋಟಗಳಲ್ಲಿ ನಿಮ್ಮ ಏನೇ ಬೆಳೆದಿದ್ರೆ ಆ ಬೆಳೆ ಏನಾದ್ರೂ ತೊಂದರೆ ಆಯ್ತಾ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಇದೇ ರೀತಿ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ಜಾಬ್ ಅಪ್ಡೇಟ್ಗಳು ಅಪ್ಡೇಟ್ಗಳು ಹೊಸ ಹೊಸ ಮಾಹಿತಿಗಳನ್ನ ಕೊಂಡು ಬರ್ತಿರುತ್ತೆ. ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ ಕೂಡ ನಾನು ಗೌರ್ಮೆಂಟ್ ಸ್ಕೀಮ್ಗಳು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶೀರಾ ಯೋಜನೆ, ಇದೇ ರೀತಿ ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಕೂಡ ನಾನು ಮಾತಾಡ್ತಾ ಇರ್ತೀನಿ. ಅದನ್ನ ಯಾವ್ದು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಗಂಟೆ ಅಥವಾ ಬೆಲ್ ಆಪ್ಷನ್ ಅಂತ ಒಂದು ಹಿಂಗಿರುತ್ತೆ, ಅದನ್ನ ಒತ್ಬಿಟ್ಟು ಡ್ರಾಪ್ ಡೌನ್ ಅಲ್ಲಿ ಆಲ್ ಆಪ್ಷನ್ ಅಂತ ಒತ್ಬಿಡಿ. ಪ್ರತಿಯೊಂದು ನನ್ನ ಹೊಸ ಅಪ್ಡೇಟ್ಗಳು ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ.